ನಾರುತಿಯ ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷಂ ತತ್ವಂ ಪದದೋಳರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಮೋಕ್ಷವಾಹನ ಶಂಕರನ ಗೋಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಾತಿಯ ಬೀರಿಸಿದೆ, ಚರಣ ಭಜಕರಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ, ವರಪೂಲದ ದಿವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ರೋಡ್ ಸ್ವಾಮಿ ಮಹಾರಾಜ್ ಕಿ ಜೈ. ಸದ್ಗುರು ಗುರುನಾಥ ರೋಡ್ ಸ್ವಾಮಿ ಮಹಾರಾಜ್ ಕಿ ಜೈ. ಹರ ಹರ ಮಹಾದೇವ್.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಹೂ ಕೊಡ್ರಿ ಅವ್ರ ಕಡೆ.
ಬರ್ರಿ. ದಯವಿಟ್ಟು ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ದಯವಿಟ್ಟು ಮುಂದೆ ಬರಬೇಕು. ಇವತ್ತಿನ ಎಲ್ಲ ಈ ಕಾರ್ಯಕ್ರಮದ ಕಾರ್ಯ
ಮುಂದೆ ಬಾ ಒಂದೆರಡು ಹೆಜ್ಜೆ.
ಮಂಜುನಾಥ್ ಬಾದಾಮಿ ಅವರು ಮುಂದೆ ಬರಬೇಕು. ಅದೇ ರೀತಿ ಸದಸ್ಯರು ಕೂಡ ತುಂಬ ನಮ್ಮ ಕಿಚನ್ ಆಫೀಸ್ ಸ್ಟಾಫ್ ಇರುವಂತ ವಿಲ್ಸನ್ ಸರ್ ಕೂಡ ಅವರಿಗೂ ಸನ್ಮಾನ ಮಾಡಬೇಕು. ಧಾರವಾಡ ಶಹರ ಆಟೋ ಚಾಲಕ ಸಂಘದ ಅಧ್ಯಕ್ಷ ಆಗಿರುವಂತಹ ಶಿವಾನಂದ ನಿಗದಿ ಅವರಿಗೂ ಕೂಡ ನಮ್ಮ ವಿಜಯ್ ನಿಡಗುಂದಿ ಅವರಿಂದ, ವಿಜಯ್ ನಿಡಗುಂದಿ ಅವರೇ, ಚಾಲಕ ಸಂಘದ ಅಧ್ಯಕ್ಷರಾದಂತಹ ಹನುಮಂತಪ್ಪ ಪಾಡು ಅವರಿಗೆ ಗಣೇಶ್ ಅಂಜಿಗೆ ಅವರಿಂದ ಸನ್ಮಾನ ಮಾಡ್ಬೇಕಂತ ಕೇಳ್ತೇನೆ. ಗಣೇಶ್ ಅಂಜಿಗೆ ಅವರು ಮುಂದೆ ಬರ್ಬೇಕು. ಚಂದು ತಳವಾರ್ ಇದ್ದಾರೆ, ಅವರಿಂದ ಸನ್ಮಾನ. ಚಂದು ತಳವಾರು ಉಪಾಧ್ಯಕ್ಷರು ಅಂತ ಮಂಜುನಾಥ್ ಉಳ್ಳಾಗಡ್ಡಿ ಅವರಿಗೆ ಸನ್ಮಾನಿಸಬೇಕು ಅಂತ ಕೇಳ್ಕೊತೀನಿ. ಅಬ್ದುಲ್ ಅವರಿಂದ, ಅಬ್ದುಲ್ ಅವರಿಲ್ವಾ? ಸೈಯದ್ ಲಕ್ಷ್ಮಣ ಹಿರೇಕಡೋಡಿ ಸಂಘದ ಪದಾಧಿಕಾರಿಯಾಗಿದ್ದ ಗಿಡ್ಡಪ್ಪ ಮಣ್ಣೋಡವರು ಕೂಡ ಸನ್ಮಾನ ಮಾಡಬೇಕು. ಮಂಜುನಾಥ್ ಬೀರೆ ಅವರಿಂದ, ಮಂಜುನಾಥ್ ಬೀರೆ ಅವರು, ಮನೋಡವರಿಗೆ ಸನ್ಮಾನ ಕಾರ್ಯಕ್ರಮ ಅಪ್ಪು ಸರ್ ಹುಟ್ಟುಹಬ್ಬ ಅಂಗವಾಗಿ. ತುಂಬಾ ಧನ್ಯವಾದಗಳು ಸರ್. ಹಾಗೂ ಖುಷಿ ಅನಿಸುತ್ತೆ ಇವತ್ತು ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿ ಮಾಡ್ಕೋತೀನಿ. ಪ್ರತಿ ವರ್ಷ ಅಪ್ಪು ಹುಟ್ಟುಹಬ್ಬ ಬಂದ್ರೆ ಎಲ್ಲ ರೀತಿಯಿಂದ ವಿಜೃಂಭಣೆಯನ್ನು ಆಚರಿಸ್ತಾರೆ. ದಯವಿಟ್ಟು ಅಪ್ಪು ನಿಲ್ದಾಣದ ಎಲ್ಲ ಚಾಲಕರು ಮುಂದೆ ಬರ್ಬೇಕಿಲ್ಲಿ. ಇವತ್ತ ನಿಮ್ಮ ಅಪ್ಪು ನಿಲ್ದಾಣ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಎಲ್ಲ ಚಾಲಕರಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ಇದೇ ರೀತಿ ಎಲ್ಲ ಒಳ್ಳೇದಾಗ್ಲಿ. ಎಲ್ಲ ನಮ್ಮ ಅಪ್ಪು ಸರ್ ಆದರ್ಶಗಳನ್ನ ಪಾಲಿಸೋಣ, ಮುಂಬರೋದ್ರ ಮೇಲೆ ಎಲ್ಲ ಒಳ್ಳೆ ಕೆಲಸ ಮಾಡೋಣ ಅದಂತ ಹೇಳುತ್ತಾ, ನಮ್ಮ ಬಡೇಕಾಡವರಾಗಿರ್ಬೋದು, ಚನ್ನಪ್ಪರಾಗಿರ್ಬೋದು, ಡೋಬೇರವರಾಗಿರ್ಬೋದು, ಅವ್ರಿಗೂ ಕೂಡ ಅಪ್ಪು ನಿಲ್ದಾಣ ವತಿಯಿಂದ ಹುಟ್ಟುಹಬ್ಬ ಕಾರ್ಯಕ್ರಮ ಅಂಗವಾಗಿ ಸನ್ಮಾನ ಕಾರ್ಯಕ್ರಮ ಆಗುತ್ತದೆ. ಅದೇ ರೀತಿಯಾಗಿ ಲಕ್ಷ್ಮಣ್ ಹಿರೇಕೆರೂರು ಚಾಲಕ ಸಂಘದ ಎಲ್ಲ ಅಧ್ಯಕ್ಷರುಗಳು ಮುಂದೆ ಬರಬೇಕು. ಅವ್ರಿಗೂ ಕೂಡ ಇವತ್ತು ಸನ್ಮಾನ ಕಾರ್ಯಕ್ರಮ ಇದ್ದು, ದಯವಿಟ್ಟು ಬಂದಿದ್ದಾರೆ. ಹಲೋ ಭೈ, ಅಬ್ದುಲ್ ಭೈ, ನೀವು ಬರ್ರಿ, ನೀವು ಬರ್ರಿ ಅಣ್ಣ, ಬರ್ರಿ, ಬರ್ರಿ, ಲಘು ಬರ್ರಿ, ಹಿಂಗೆ ಬರ್ರಿ. ಶಿವಾನಂದ ಬನ್ಸೋಡಿ ಆಗಲೇ ಹೇಳ್ಸ್ಕೊಳತ್ತಲ್ರಿ, ಮುಂದ್ ಬರ್ಲಿ ಅಧ್ಯಕ್ಷರೇ.
ಅಬ್ದುಲ್ ಯಾರು? ಅಬ್ದುಲ್.
ಅವ್ರಿಗೂ ಸನ್ಮಾನಿಸ್ಬೇಕು. ಸದನ ದೊಡ್ಡ ನಿಲ್ದಾಣ ಇಲ್ಲೊಂದು ಕೊಡ್ರಿ ಮೂಮೆಂಟ್.
ಸ್ವಲ್ಪ ಈ ಕಡೆ ತೋರಿ.
ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ನಾಳೆ ದಿವಸ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಇದ್ದು, ಇವತ್ತು ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಕೇಕ್ ಕತ್ತರಿಸುವ ಮುಖಾಂತರ ಲಕ್ಷ್ಮೀ ಹಿರೇಕೆರೂರು ಚಾಲಕ ಸಂಘ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮುಂದೆ ಬಂದ ಎಲ್ಲ ಅಭಿಮಾನಿಗಳು, ಅಧ್ಯಕ್ಷರು, ಪಾಲ್ಗೊಂಡಂತ ಎಲ್ಲರಿಗೂ ತುಂಬಾ ತುಂಬಾ ಹೃದಯದ ಧನ್ಯವಾದಗಳು ಅಂತ ಕೇಕ್ ಕತ್ತರಿಸುವ ಮುಖಾಂತರ ಇವತ್ತು ನಾವು ಆಚರಿಸ್ತಾ ಇದ್ದೇವೆ. Happy, happy birthday to Puneeth Rajkumar sir. ಅವರು ಯಾವಾಗಲೂ ಈ ಕನ್ನಡ ನಾಡನ್ನಷ್ಟಲ್ಲ, ಇಡೀ ಜಗತ್ತಿನ ನಟನಾಗಿ ಬರುವಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಬಂದಿರುವಂತ ಎಲ್ಲ ಚಾಲಕರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು. ಧನ್ಯವಾದಗಳು ಡಾಕ್ಟರ್ ಪುನೀತ್.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಪುನೀತ್ ರಾಜ್ಕುಮಾರ್ ಅವರಿಗೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. ದಿವಂಗತ ಲಕ್ಷ್ಮಣ್ ಹಿರೇಕರ ಆಟೋ ಚಾಲಕ ಸಂಘಕ್ಕೆ.
ಕರೆಕ್ಟ್.